ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ದೇವರ ಸಂದೇಶವಾಗಿ ನೋಡಿ, ಸತ್ಯವೇದದಲ್ಲಿ ಮೆಕದೋನಿಯಾ ಎಂಬ ಒಂದು ಸಭೆ ಇದೆ. ಈ ಸಭೆಯು ಕೊರಿಂಥ ಪಟ್ಟಣದಲ್ಲಿದೆ. ನೋಡಿ, ಈ ಸಭೆಯ ಒಂದು ಒಳ್ಳೆಯ ಕಾರ್ಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈ ಚಾನೆಲ್ನ ಫಸ್ಟ್ ಟೈಮ್ ನೋಡುವವರು ದಯಮಾಡಿ ಸಬ್‌ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮೆಕೆದೋನಿಯಾ ಸಭೆಯ ಕುರಿತಾಗಿ ಎರಡನೇ ಕೊರಿಂಥದಲ್ಲಿ ಎಂಟನೇ ಅಧ್ಯಾಯದಲ್ಲಿ ಅನೇಕ ಕಾರ್ಯಗಳು ಬರೆಯಲ್ಪಟ್ಟಿದೆ. ಆದರೆ ನೋಡಿ, ನಾವು ಈ ದಿನ ಈ ಮೆಕೆದೋನಿಯಾ ಸಭೆಯಿಂದ ಏಳು ಪಾಯಿಂಟ್ ಅನ್ನು ನಾವು ಡಿಸ್ಕಸ್ ಮಾಡೋಣ. ಅದರಿಂದ ಇವಾಗ ಪ್ರೆಸೆಂಟ್ ಇರುವ ಸಭೆಗಳು ಏನ್ ಮಾಡ್ತಾ ಇದೆ ಎಂಬುದಾಗಿ ನಾವು ಕಂಪೇರ್ ಮಾಡೋಣ. ನೋಡಿ, ಮೊದಲನೇದಾಗಿ ನೋಡುವಾಗ ಎರಡನೇ ಕೊರಿಂಥ ಎಂಟನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಬಡತನದಲ್ಲಿ ಆನಂದಿಸುವ ಒಂದು ಸಭೆಯಾಗಿತ್ತು. ನೋಡಿ, ಮೆಕೆದೋನಿಯಾ ಸಭೆಯು ಬಡವರಾಗಿದ್ದರು, ಅಲ್ಲಿ ಬಡವರು ಆರ್ಥಿಕವಾಗಿ ತುಂಬಾ ಹಿಂದುಳಿದ ವ್ಯಕ್ತಿಗಳಾಗಿದ್ದರು. ಆದರೂ ಸಹ ನೋಡಿ, ಸಭೆಯು ಆನಂದ ಪಡುವುದರಲ್ಲಿತ್ತು. ನೋಡಿ, ಬಡತನ ಇದ್ದರೂ ಸಹ ದುಃಖ ಪಡದೆ ಆನಂದ ಪಡುವಂತದ್ದಾಗಿತ್ತು. ಎರಡನೇದಾಗಿ ನೋಡುವಾಗ ಎರಡನೇ ಕೊರಿಂಥ ಎಂಟು ಎರಡರಲ್ಲಿ ಬಹಳ ಹಿಂಸೆ ತಾಳುವ ಸಭೆಯಾಗಿತ್ತು. ಆದಿಮ ಸಭೆಯಿಂದ ಪ್ರೆಸೆಂಟ್ ಇರುವ ಸಭೆಗಳವರೆಗೂ ನಾವು ನೋಡುವಾಗ ಸಭೆಗೆ ಅನೇಕ ವಿಧವಾದ ಶೋಧನೆಯು ಉಪದ್ರವಗಳು ಬಂದೇ ಬರ್ತಾ ಇರುತ್ತೆ. ಆದ್ರೆ ನಾವು ದುಃಖ ಪಡುವ ಒಂದು ಅವಶ್ಯಕತೆ ಇಲ್ಲ. ನೋಡಿ, ಬಹಳ ಹಿಂಸೆ ಬಂದರೂ ಸಹ ತಾಳುವಂತ ಒಂದು ಸಭೆಯಾಗಿತ್ತು. ಅನೇಕ ವ್ಯಕ್ತಿಗಳು ತಾಳ್ಮೆಯನ್ನು ಸಹ ಕಲಿತುಕೊಳ್ಳಬೇಕು. ಮೂರನೆಯದಾಗಿ ನೋಡುವಾಗ ಎರಡನೇ ಕೊರಿಂಥ ಎಂಟನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ ಸಹಾಯ ಮಾಡುವಂತ ಒಂದು ಸಭೆಯಾಗಿತ್ತು. ನೋಡಿ, ಮೆಕೆದೋನಿಯಾ ಸಭೆಯು ಇತರರಿಗೆ ಸಹಾಯ ಮಾಡುವ ಒಂದು ಸಭೆಯಾಗಿತ್ತು. ಸಹಾಯ ಮಾಡುವುದನ್ನು ಈ ಲೋಕಕ್ಕೆ ಸಭೆಯೇ ಕಲಿಸಿಕೊಟ್ಟಿದೆ. ನೋಡಿ, ಸಭೆಯಿಂದ ಬಂದಂತ ಅನೇಕ ವ್ಯಕ್ತಿಗಳು, ಮಿಷನರಿಗಳು, ಸೇವಕರು, ಅನೇಕ ಜನರು ಜನರಿಗೆ ಸಹಾಯ ಮಾಡಿ ಸಭೆಯಿಂದ ಒಂದು ಅದ್ಭುತ ಕಾರ್ಯವನ್ನು ಈ ಲೋಕದಲ್ಲಿ ಮಾಡಿದ್ದಾರೆ. ಸಹಾಯ ಮಾಡುವವರು ಯಾರು ಎಂದು ನೋಡುವಾಗ ನೋಡಿ, ಕ್ರೈಸ್ತರು ಎಂಬುದಾಗಿ ಹೇಳ್ತಾ ಇರ್ತಾರೆ. ನೋಡಿ, ಸಭೆಯು ಯಾವತ್ತೂ ಸಹಾಯ ಮಾಡುವುದನ್ನು ನಿಲ್ಲಿಸಬಾರದು. ನಾಲ್ಕನೇದಾಗಿ ನೋಡುವಾಗ ಎರಡನೇ ಕೊರಿಂತು ಎಂಟನೇ ಅಧ್ಯಾಯ ನಾಲ್ಕು ಮೂರನೇ ವಾಕ್ಯದಲ್ಲಿ ದೇವ ಜನರಿಗೆ ಸಹಾಯ ಮಾಡುವ ಸಭೆಯಾಗಿ. ನೋಡಿ, ಸಭೆಗೆ ಬರುವಂತ ಅನೇಕ ವ್ಯಕ್ತಿಗಳಿಗೆ, ಇಲ್ಲಾಂದ್ರೆ ದೇವ ಜನರಿಗೆ, ಅಂದ್ರೆ ಯೇಸು ಸ್ವಾಮಿಯನ್ನು ಅಂಗೀಕಾರ ಮಾಡಿದಂತ ವ್ಯಕ್ತಿಗಳು ಕಷ್ಟದಲ್ಲಿರುವಾಗ, ಆರ್ಥಿಕವಾಗಿ ಶೋಧನೆಯಲ್ಲಿರುವಾಗ, ಆರ್ಥಿಕವಾಗಿ ಸಂಕಷ್ಟಗಳನ್ನು ಅನುಭವಿಸುವಂತ ಸಂದರ್ಭದಲ್ಲಿ ನೋಡಿ, ಮೆಕೆದೋನಿಯಾ ಸಭೆಯು ಅವರಿಗೆ ಸಹಾಯ ಮಾಡ್ತಾ ಇತ್ತು. ಆರ್ಥಿಕವಾಗಿರ್ಬೋದು, ಶಾರೀರಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು. ನೋಡಿ, ದೇವ ಜನರಿಗೆ ಸಹಾಯ ಮಾಡುವುದನ್ನು ನಾವು ನಿಲ್ಲಿಸಬಾರದು. ಐದನೇದಾಗಿ ನೋಡುವಾಗ ಎರಡನೇ ಕೊರಿಂಥ ಎಂಟನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಸಾಮರ್ಥ್ಯಕ್ಕಿಂತ ಹೆಚ್ಚು ಕೊಡುವ ಒಂದು ಸಭೆಯಾಗಿತ್ತು. ನೋಡಿ, ಮೆಕೆದೋನಿಯಾ ಸಭೆಯಲ್ಲಿ ಅನೇಕ ಜನರು ಅವರಿಗಿರುವುದಕ್ಕಿಂತ ಹೆಚ್ಚಾಗಿ ಕೊಡ್ತಾ ಇದ್ರು. ಯಾಕೆ ಎಂದು ನೋಡುವಾಗ ದೇವರು ಖಂಡಿತ ಅವರು ಮಾಡಿದಂತ ಸಹಾಯಕ್ಕೆ ಆತನು ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾನೆ ಎಂಬುದಾಗಿ ತಿಳಿದುಕೊಂಡು ಈ ಮೆಕೆದೋನಿಯ ಸಭೆಯು ಇವರಿಗಿರುವುದಕ್ಕಿಂತ ಅಧಿಕವಾಗಿ ಇತರರಿಗೆ ಕೊಡುವುದರಲ್ಲಿ ಮುಂದಾಗಿದ್ದರು. ಆರನೇದಾಗಿ ನೋಡುವಾಗ ಎರಡನೇ ಕೊರಿಂತಿ ಎಂಟನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಒಳ್ಳೆಯ ಸಾಕ್ಷಿ ಹೊಂದಿದ ಒಂದು ಸಭೆಯಾಗಿತ್ತು. ನೋಡಿ, ಅನೇಕ ಸಭೆಗಳು ಈ ದಿನ ಸಾಕ್ಷಿಯನ್ನು ಕಳೆದುಕೊಳ್ತಾ ಇದ್ದಾರೆ. ನೋಡಿ, ಮೆಕೆದೋನಿಯ ಸಭೆಯಲ್ಲಿ ಅನೇಕ ವ್ಯಕ್ತಿಗಳು ನೋಡಿ ದೇವರಿಗಾಗಿ ಭಯಭಕ್ತಿಯಿಂದ ನಡೀತಾ ಇದ್ರು. ನೋಡಿ, ಅಪೊಸ್ತಲನಾದ ಪೌಲನು ಸಹ ಈ ಮೆಕೆದೋನಿಯ ಸಭೆಯ ಬಗ್ಗೆ ಸಾಕ್ಷಿಯಾಗಿ ಹೇಳ್ತಾ ಇದ್ದಾರೆ. ನೋಡಿ, ಒಂದು ಸಭೆಯ ಬಗ್ಗೆ ಒಂದು ಸಾಕ್ಷಿಯನ್ನು ಕಾಪಾಡಿಕೊಳ್ಳಬೇಕು. ಇತರರು ಈ ಸಭೆಯನ್ನು ನೋಡಿ ಒಳ್ಳೆಯ ಒಂದು ಸಾಕ್ಷಿಯನ್ನು ಹೇಳ್ಬೇಕು. ಸಾಕ್ಷಿಯನ್ನು ಯಾರು ಕಳೆದುಕೊಳ್ಳಬಾರದು. ಏಳನೇದಾಗಿ ನೋಡುವಾಗ ದೇವರ ಚಿತ್ತಕ್ಕೆ ಒಪ್ಪಿಸುವ ಒಂದು ಸಭೆಯಾಗಿತ್ತು. ನೋಡಿ, ಎರಡನೇ ಕೊರಿಂಥ ಎಂಟನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ನೋಡಿ, ದೇವರ ಚಿತ್ತಕ್ಕೆ ಒಪ್ಪಿಸುವಂತ ಕಾರ್ಯವನ್ನು ಮಾಡ್ತಾ ಇದ್ರು. ನೋಡಿ, ಈ ದಿನಗಳಲ್ಲಿ ಅನೇಕ ವ್ಯಕ್ತಿಗಳು ನೋಡುವಂತ ಸಂದರ್ಭದಲ್ಲಿ ಸಭೆಯಲ್ಲಿ ದೇವರ ಚಿತ್ತಕ್ಕೆ ಒಪ್ಪಿಸಲು ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ನೋಡಿ, ನಾವು ಯಾವುದೇ ಒಂದು ಕಾರ್ಯ, ಯಾವುದೇ ಒಂದು ಪ್ರಯತ್ನ, ಯಾವುದೇ ಒಂದು ವಿಶೇಷ ಸಭೆಯಲ್ಲಿ ಮಾಡುವಾಗ ಖಂಡಿತ ನಾವು ದೇವರ ಚಿತ್ತಕ್ಕೆ ಇದನ್ನು ಒಪ್ಪಿಸಬೇಕು. ಆಗ ದೇವರು ಯಾವುದೇ ಕಷ್ಟ ಇದ್ದರೂ, ದುಃಖ ಇದ್ದರೂ, ಎಷ್ಟು ಆರ್ಥಿಕವಾದ ತೊಂದರೆ ಇದ್ದರೂ ದೇವರು ಅದನ್ನು ಸರಿಪಡಿಸಿ ಆತನು ಮುಂದೆ ನಡೆಸುವ ಆತನಾಗಿದ್ದಾನೆ. ಈ ದಿನ ನಾವು ಏಳು ಪಾಯಿಂಟ್ ಅನ್ನು ಸಭೆಯ ಕುರಿತಾಗಿ ನಾವು ಡಿಸ್ಕಸ್ ಮಾಡಿದ್ದೇವೆ. ನೋಡಿ, ಈ ಏಳು ಪಾಯಿಂಟ್ ಅನ್ನು ನಾವು ಇವಾಗಿರುವ ಪ್ರೆಸೆಂಟ್ ಚರ್ಚ್ಗಳು ಇದನ್ನು ಫಾಲೋ ಮಾಡುವಾಗ ದೇವರ ನಾಮವು ಮಹಿಮೆ ಪಡುತ್ತೆ. ದೇವರಿಗೆ ನಾವು ಒಪ್ಪಿಸಿಕೊಂಡು ನಡೆಯುವಂತ ಸಂದರ್ಭದಲ್ಲಿ ಎಲ್ಲವೂ ಸರಿಯಾಗಿ ನಡೆಯುತ್ತೆ. ನೋಡಿ, ಈ ದಿನ ಸಭೆಗಳಲ್ಲಿ ಅನೇಕ ವಿಧವಾದ ಗೊಂದಲಗಳಿವೆ. ನೋಡಿ, ಎಲ್ಲಾ ಸಭೆಗಳಲ್ಲ, ಕೆಲವು ಸಭೆಗಳಲ್ಲಿ ಅನೇಕ ವಿಧವಾದ ಶೋಧನೆಗಳು ನಡೀತಾ ಇದೆ, ಸೈತಾನನ ಕ್ರಿಯೆಗಳು ನಡೀತಾ ಇದೆ. ಇನ್ನಷ್ಟು ಅನೇಕ ದೇವ ಸಂದೇಶಕ್ಕೋಸ್ಕರ ನಮ್ಮ ಚಾನೆಲ್ನ ಫಾಲೋ ಮಾಡಿ. ನಾನು ನಿಮ್ಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ, ಪ್ರಾರ್ಥನೆಯಲ್ಲಿ ಏಕೀಭವಿಸಿ. ಪರಿಶುದ್ಧನಾದ ದೇವರೇ, ಅಪ್ಪ, ಹೌದು ಸ್ವಾಮಿ, ಈ ದಿನ ಮೆಕೆದೋನಿಯ ಸಭೆಯ ಬಗ್ಗೆ ನಾವು ನೋ ಕೇಳಿದ್ದೇವಪ್ಪ. ಎಲ್ಲಾ ಕಾರ್ಯಗಳನ್ನು ಮುಟ್ಟು ಆಶೀರ್ವದಿಸಪ್ಪ. ಈ ವಿಡಿಯೋ ನೋಡುವ ಪ್ರತಿಯೊಬ್ಬ ಮಗನನ್ನು ಮುಟ್ಟು ಆಶೀರ್ವದಿಸು, ಬಲಪಡಿಸಪ್ಪ. ಸಭೆಗಳು ಉನ್ನತವಾದ ಸ್ಥಾನದಲ್ಲಿ ಇರುವಂತೆ ಸಹಾಯ ಮಾಡು. ಎಲ್ಲಾ ಕಾರ್ಯಗಳನ್ನು ನಿನ್ನ ಪಾದದ ಬಳಿಯಲ್ಲಿ ಒಪ್ಪಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ತಂದೆಯೇ, ಆಮೇನ್.